ಯಾರು ಮಕ್ಕಳೇ ಅದು ಪರೀಕ್ಷೆ ಕಷ್ಟ ಉಂಟಂತ ಜೋರ್ ಜೋರು ಕೂಗ್ತಾ ಇದ್ದಾನಂತೆ, ಅಲ್ಲಿ ತನಕ ಕೇಳ್ತಾ ಉಂಟು. ಯಾರದು?
ಗೌತಮ.
ಗೌತಮ ಎಲ್ಲಿದ್ದಾನೆ ಗೌತಮ? ಆ ನೀನ ಮಾರಯ್ಯ, ನೀನು ಕೂಗುದಾ? ಹ, ನಿಂಗೆ ಪೋಖ್ರಿ ಮಾಡ್ಲಿಕ್ಕೆ ಮಾತ್ರ ಬರ್ತದೆ ಅಂದುಕೊಂಡದ್ದು ನಾನು, ಕೂಗ್ಲಿಕ್ಕೆ ಸಹ ಬರ್ತದಾ?
ತಮಾಷೆ ಮಾಡುದಾ?
ತಮಾಷೆ ಮಾಡದೆ ಮತ್ತೆ? ಹ, ಕೂಗ್ತಿ ಮಾರಯ್ಯ ನೀನು. ಹ, ಯಾವಾಗ್ಲೂ ನೀನು ನಾಲ್ಕು ಮಕ್ಕಳನ್ನು ಕೂಗಿಸುವವ, ಇವತ್ತು ನೀನು ಕೂಗ್ತಿ ಅಂದ್ರೆ ನನ್ಗೆ ಒಂದು ಆಶ್ಚರ್ಯ ಆಗದೆ ಇರ್ತದಾ? ಹ್ಮ್, ಎಂತಾಯ್ತು ಹೇಳು?
ನಂಗೆ ಎಂತ ಸಹ ಬರುದಿಲ್ಲ, ಕಣ್ಣು ಮಂಜು ಮಂಜಾಗ್ತದೆ.
ಕಣ್ಣು ಮಂಜಾಗಿದಾ? ರಾತ್ರಿ ಇಡೀ ನಿದ್ದೆಗೆಟ್ಟು ಓದಿದ್ದ? ನಿಜ ಹೇಳು. ಮೊದಲು ನೀರು ಕುಡಿ, ನೀರು ಕುಡಿ ಮೊದಲು, ಏನಾಗುದಿಲ್ಲ, ನೀರು ಕುಡಿ. ಆ ಅದು ಹೆದರಿ ಹಾಗೆಲ್ಲ ಆಗುದು. ರಾತ್ರಿ ಇಡೀ ಕುತ್ಕೊಳ್ಳುದ ಮಾರಾಯ ಓದ್ಲಿಕ್ಕೆ? ಅದಕ್ಕೆ ಹೇಳುದು ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಮಾಡಬಾರ್ದು ಅಂತ. ಹ್ಮ್, ನಿಂಗೆ ಮೊದಲೇ ಓದಿದ್ರೆ ಎಂತ ಆಗ್ತಿತ್ತು? ಓದ್ಬೇಕಿತ್ತಲ್ಲ, ಈಗ ಕೂಗುದ ನೀನು? ಹಾ, ನೋಡುವ ಪ್ರಶ್ನೆ ಪತ್ರಿಕೆ ಕೊಡು, ಎಂತ ಆಗ್ತದೆ ನೋಡ್ತೇನೆ ಅದು. ಹಾ, ಇದ್ರಲ್ಲಿ ನಿಂಗೆ ಕಡಿಮೆ ಅಂದ್ರು ಐವತ್ತು ಅಂಕ ಬರ್ತದೆ. ಹ್ಮ್,
ಇಲ್ಲ ಟೀಚರ್, ನಂಗೆ ಎಂತ ಸಹ ಬರುದಿಲ್ಲ.
ಯಾರು ಹೇಳಿದ್ದು ಬರುದಿಲ್ಲ ಅಂತ? ಹ್ಮ್, ನಾನು ಹೇಳ್ತೇನಲ್ಲ, ನಿಂಗೆ ಆತ್ಮವಿಶ್ವಾಸ ಇಲ್ಲದೆ ಇರ್ಬೋದು, ನಿನ್ನ ಮೇಲೆ ನಂಗೆ ಆತ್ಮವಿಶ್ವಾಸ ಉಂಟು. ನೋಡು, ಮೊದಲನೇದು ಇದು ಆ ಬಹು ಆಯ್ಕೆಯ ಪ್ರಶ್ನೆ. ಹಾ, ಸ್ವಲ್ಪ ಯೋಚನೆ ಮಾಡ, ಉತ್ತರ ಅಲ್ಲೇ ಸಿಗ್ತದೆ. ಹ, ಅಲ್ಲೇ ಉಂಟಲ್ಲ, ನಾಲ್ಕು ಆಯ್ಕೆಗಳು ಉಂಟು.
ಅದೇ ಸುಲಭ, ಹತ್ತಿಪ್ಪತ್ತು ಮಾಡಿದ್ರೆ ಆಯ್ತು.
ಹತ್ತಿಪ್ಪತ್ತು ಒಂದು ಕೊಡ್ತೇನೀಗ, ಹತ್ತಿಪ್ಪತ್ತು ಎಂತ ಅದು? ಹಾ, ಯಾವಾಗ್ಲೂ ಅದೃಷ್ಟ ಇರುವುದಿಲ್ಲ ಆಯ್ತಾ, ಹತ್ತಿಪ್ಪತ್ತು ಹಾಕಿ ಬರೆಯುವುದು ಬೇಡ. ಹದಿನಾರನೇ ಪ್ರಶ್ನೆ, ಈ ಕೆಳಗಿನ ನುಡಿಗಟ್ಟಿನ ಅರ್ಥ ಬರೆದು ವಾಕ್ಯ ರಚಿಸಿ. ರೈಲು ಬಿಡು, ಇದು ಗೊತ್ತಿಲ್ಲ ನಿಂಗೆ?
ನುಡಿ ಕಟ್ಟ ಸಹ ಗೊತ್ತಿಲ್ಲ, ಎಂತ ಗೊತ್ತಿಲ್ಲ.
ನುಡಿಗಟ್ಟಂದ್ರೆ ಎಂತ ಅಂತ ಗೊತ್ತಿಲ್ಲದೆ ಇರ್ಬೋದು ಮಾರಾಯ, ರೈಲು ಬಿಡು ಗೊತ್ತಿಲ್ವಾ? ನಾನು ಯಾವಾಗ್ಲೂ ನಿಂಗೆ ಹೇಳುದಿಲ್ವಾ ಇದನ್ನು? ನೆನಪು ಮಾಡು ಒಂದ್ಸಲ, ಹೇಳುದಿಲ್ವಾ?
ಅದಾ ನೀವು ಸುಳ್ಳು ಹೇಳಿದ್ದಕ್ಕೆ ಬೈತೀರಲ್ಲ ಅದಾ?
ಹಾ, ಅದೇ ಅದೇ ಅದರದ್ದು ವಾಕ್ಯ ಮಾಡ್ಲಿಕ್ಕೆ ಬರುದಿಲ್ವಾ ನಿನ್ಗೆ? ಹಾ, ನಾನು ಬೈಯುದಿಲ್ವಾ ನಿಂಗೆ? ಅದನ್ನೇ ಬರೀ. ಹಾ, ಮತ್ತೆ ಗೊತ್ತಿಲ್ಲ ಹೇಳ್ತಾನೆ. ಹತ್ತೊಂಬತ್ತನೇ ಪ್ರಶ್ನೆ, ಆಹುತಿ ಪಾಠದ ನೀತಿ ಏನು? ಮತ್ತೆ ನಾನು ಯಾಕೆ ನೋಟ್ಸ್ ಬರೇ ಬರೇ ಅಂತ ಹೇಳುದಾ? ಆ ಕೊನೇ ಗಳಿಗೆ ತನಕ ನೋಟ್ಸ್ ಬಾಕಿ. ಈಗ ನಾನು ನೋಟ್ಸೇ ಬರಲಿಲ್ಲ ಟೀಚರ್, ಹೇಗೆ ಓದುದು? ಹೇ ಹೇ ಹೇ. ಮತ್ತೆ ಇದು ಉಂಟಲ್ಲ, ಈ ಪ್ರಶ್ನೆ ನೋಟ್ಸಿನಿಂದ ಬಂದದಲ್ಲ ಆಯ್ತಾ? ಹ್ಮ್, ಇದು ನೀನು ಯೋಚನೆ ಮಾಡಿ ಬರೆಯುವ ಪ್ರಶ್ನೆ. ಆಹುತಿ ಪಾಠ ಗೊತ್ತುಂಟಾ?
ಪಾಠ ಕೇಳಿದ್ಯಾ ನಾನು ಮಾಡುವಾಗ? ಯಾವ ಪಾಠ ಹೇಳು ನೋಡುವ.
ಅದು ಅವನಿಗೆ ಅವಳ ಮೇಲೆ ಲವ್ ಆಗ್ತದಲ್ಲ, ಅದಾ?
ಹಾ, ಅದೆಲ್ಲ ಗೊತ್ತುಂಟು. ಪ್ರೀತಿ ಮಾಡುವ ವಿಷಯ ಎಲ್ಲ ಬೇಗ ಬರ್ತದೆ ಅಲ್ಲ? ಅದೇ ಅದರಲ್ಲಿ ಪ್ರೀತಿ ಮಾತ್ರ ಇರುದಾ? ಮತ್ತೇನು ನೀತಿ ಇರ್ಲಿಲ್ವಾ ಅದರಲ್ಲಿ? ಹ್ಮ್ ಈಗ ಪ್ರೀತಿ ಮರೆತು ನೀತಿ ಬರೆ. ಎಂತ ನೀತಿ ಗೊತ್ತುಂಟಾ? ಹೇಳು ನೋಡುವ, ಮೆಲ್ಲ ಹೇಳು.
ವರದಕ್ಷಿಣೆ ತಗೊಳ್ಬಾರ್ದು.
ಅದೇ, ಅದನ್ನೇ ಬರೆ, ವಾಕ್ಯದಲ್ಲಿ ಬರೆ ಅಷ್ಟೇ. ಹಾ, ಆಯ್ತಲ್ಲ ಎರಡು ಮಾರ್ಕ್ ಅಲ್ಲಿಗೆ. ಇನ್ನೆಂತ ಕಷ್ಟ?
ಸಂದರ್ಭ ನಾನು ಓದ್ಲಿಲ್ಲ ಟೀಚರ್, ಅದು ಕಷ್ಟ ಉಂಟು.
ಮತ್ತೆ ನೀನು ಯಾವುದು ಓದಿದ್ದಿ ಅಂತ ಆಗ್ಬೇಕಲ್ಲ ಮಾರಾಯ. ನುಡಿಗಟ್ಟು ಗೊತ್ತಿಲ್ಲ, ಸಂದರ್ಭ ಗೊತ್ತಿಲ್ಲ. ಯಾರು ಹೇಳಿದ್ ನಿಂಗೆ ಸಂದರ್ಭ ಕಷ್ಟ ಅಂತ? ದೊಡ್ಡ ದೊಡ್ಡದುಂಟು. ಹಾ ಹೇ. ಮಗ್ಗವಲ್ಲ ಕೊರಳಿಗೆ ಹಗ್ಗ. ನೀನ್ ಸಂದರ್ಭ ಬರೆಯುವುದು ಬೇಡ. ಹ್ಮ್ ನಿಂಗೊಂದು ವಿಶೇಷವಾಗಿ ಸ್ಪೆಷಲ್ ಆಗಿ ಉತ್ತರ ಬರೀಲಿಕ್ಕೆ ಹೇಳಿಕೊಡ್ತೇನೆ. ಎಂತ ಗೊತ್ತುಂಟಾ? ಈ ಮಗ್ಗವಲ್ಲ ಕೊರಳಿಗೆ ಹಗ್ಗ, ಇದು ಯಾವ ಪಾಠದ್ದು ಗೊತ್ತುಂಟಾ ನಿಂಗೆ? ಯಾವುದು? ಮೆಲ್ಲ ಹೇಳ, ಎಲ್ಲರಿಗೂ ಗೊತ್ತಾಗ್ತದಲ್ಲ, ಮೆಲ್ಲ ಹೇಳು. ಯಾವುದು? ಹಾ, ಅದೇ, ಅದು ಬರಿ. ಹಾ, ಪಾಠದ ಹೆಸರು ಬರ್ದ್ಯಾ? ಹಾ, ಯಾರು ಹೇಳಿದ್ದು ಗೊತ್ತುಂಟಾ? ಯಾರು ಹೇಳಿದ್ದಿದ್ದು ಗೊತ್ತುಂಟು? ಹಾ, ಹೇಳುದು ಬೇಡ, ನನ್ನ ಹತ್ರ ಹೇಳುದು ಬೇಡ, ನೀನು ಆ ಪೇಪರಲ್ಲಿ ಬರೆದ್ರೆ ಆಯ್ತು. ಹ್ಮ್ ಯಾರಿಗೆ ಹೇಳಿದ್ದು ಗೊತ್ತುಂಟಾ? ಗೊತ್ತುಂಟು. ಯಾವಾಗ ಹೇಳಿದ್ದು ಗೊತ್ತುಂಟಾ? ಯಾವ ಸಮಯದಲ್ಲಿ ಹೇಳಿದ್ರು, ಅದರ ಹಿಂದೆ ಏನಾಗಿತ್ತು ಅದೆಲ್ಲ ಬರೀಲಿಕ್ಕೆ ಗೊತ್ತುಂಟಲ್ಲ? ಕತೆಯ ಕತೆ ಗೊತ್ತುಂಟಲ್ಲ? ಹಾ ಹಾ, ಅಷ್ಟು ಸಾಕು.
ಅದು ಬರಿದ್ರೆ ಸಾಕಾ?
ಬೇಡ, ನೀನ್ ಸಂದರ್ಭ ಬರೆಯುವುದೇ ಬೇಡ, ಪೂರ್ತಿ ಅಂಕ ನಿನ್ನ ಕಿಸೆಯಲ್ಲಿ, ಆಯ್ತಾ? ಆ ತರದ್ದು ನಾಲ್ಕು ಪ್ರಶ್ನೆ ಉಂಟಲ್ಲ ಸಂದರ್ಭದ್ದು, ಹಾ, ಅದಕ್ಕೆಲ್ಲದಕ್ಕೆ ಇದೇ ರೀತಿ ಉತ್ತರ ಬರೆ ನೋಡುವ. ಯಾವ ಪಾಠ, ಯಾರು ಹೇಳಿದ್ರು, ಯಾರಿಗೆ ಹೇಳಿದ್ರು, ಯಾವಾಗ ಹೇಳಿದ್ದು, ಅಷ್ಟು ಬರೆದ್ರೆ ಸಾಕು. ಸಂದರ್ಭ ಬರೆಯುವುದೇ ಬೇಡ, ಆಯ್ತಲ್ಲ? ಇನ್ನೆಂತ ಉಂಟು? ಸ್ವಂತ ವಾಕ್ಯ ರಚಿಸಿ. ಸ್ವಂತ ವಾಕ್ಯ ಬರ್ತದೆ. ಹಾ, ಸ್ವಂತ ವಾಕ್ಯ ಎಂತಾದ್ರೂ ಬರೆ, ಸ್ವಂತ ವಾಕ್ಯ ಎಲ್ಲ ಬಿಡಬಾರ್ದು.
ಏಳೆಂಟು ವಾಕ್ಯ ಎಲ್ಲ ಬಿಡ್ತೇನೆ.
ಏಳೆಂಟು ವಾಕ್ಯ, ಏಳೆಂಟು ವಾಕ್ಯ ಎಲ್ಲವೂ ಬಿಡುದಾ? ಡಿ ವಿ ಜಿ ಮತ್ತು ಅವರ ಶ್ರೀಮತಿಯ ನಡುವಿನ ಸಂಭಾಷಣೆಯನ್ನು ಬರೆಯಿರಿ. ಅದು ಗೊತ್ತಿಲ್ವಾ? ಗೊತ್ತಿಲ್ಲ. ಒಂದು ಕೊಟ್ರೆ ಉಂಟಲ್ಲ ಈಗ ಗೊತ್ತಿಲ್ಲ. ಮತ್ತೆ ನಾನು ಪಾಠ ಮಾಡುವಾಗ ನಿನ್ನನ್ನು ಮತ್ತೆ ಆ ಇವನನ್ನು ರಾಜೇಶನನ್ನು ಕರೆದು ಎಂತ ಮಾಡಿದ್ದ? ನೀನು ಡಿ ವಿ ಜಿ, ಹಾ, ಅವ ಡಿ ವಿ ಜಿಯ ಹೆಂಡತಿ, ನೀವಿಬ್ಬರು ಮಾತಾಡಿದ್ದಲ್ಲ? ಹಾ ಹಾ, ಅದೇ.
ಅದೇಯಾ?
ಏ, ಒಂದು ನೆನಪಿಲ್ಲ ಅಲ್ಲ ನಿಂಗೆ? ಮತ್ತೆ ಅದೇ ಅಲ್ಲನ ಬರೀಲಿಕ್ಕೆ? ಹಾ, ಮತ್ತೆ ನೀನ್ ಎಂತ ಅಂತ ಅನ್ಕೊಂಡದ್ದು?
ಇದರಲ್ಲಿ ಸಂಭಾಷಣೆ ಉಂಟು.
ಸಂಭಾಷಣೆ ಅಂದ್ರೆ ಅದೇ ಮಾರಯ್ಯ, ಮಾತಾಡುದು ಅವರಿಬ್ಬರು.
ಬರೆ ಬರೆ, ಅದು ನೆನಪುಂಟಲ್ಲ? ಮತ್ತೆ ನಾನು ತರಗತಿಯಲ್ಲಿ ಅದನ್ನೆಲ್ಲ ಮಾಡೋದು ಯಾಕೆ ಚಟುವಟಿಕೆ? ಹಾ, ನಿಮ್ಗೆ ಪರೀಕ್ಷೆಯಲ್ಲಿ ನೆನಪಾಗ್ಲಿಕ್ಕಲ್ಲ ಮಾಡುದು. ಹಾ, ಈಗ ನೆನಪಾಯ್ತಲ್ಲ ನೋಡಿ. ಓದದಿದ್ರೆ ಸಹ ಚಟುವಟಿಕೆ ಮಾಡಿದ್ದು ನೆನಪಾಗ್ತದೆ ನೋಡಿ. ಹ್ಮ್ ಇನ್ನು ಗದ್ಯ ಭಾಗ ಮತ್ತು ಪದ್ಯ ಭಾಗ. ಹಾ ಆ ಅದನ್ನು ಸರೀ ಓದು, ಗೊತ್ತಾಯ್ತಾ? ಗೊತ್ತಿಲ್ಲದಿದ್ರೆ ಮತ್ತೆ ನಾಲ್ಕು ಸಲ ಓದು, ಉತ್ತರ ಅಲ್ಲೇ ಉಂಟು. ಹಾ, ಮಂಡೆ ಸ್ವಲ್ಪ ಕೂಲಾಗಿಡ್ಬೇಕು, ಗೊತ್ತಾಯ್ತಾ? ಹೆದರಿದ್ರೆ ಇಲ್ಲಿ ಉತ್ತರ ಸಿಗುದಿಲ್ಲ. ಹಾ, ಮೊದಲು ನೀನು ಹೆದರಿದ್ಯಾ, ನಿಂಗೆ ಗೊತ್ತಿರುವ ಉತ್ತರ ಕೂಡ ಮರ್ತೋಗ್ತದೆ. ಮೊದಲು ಯಾವ ಉತ್ತರ ಗೊತ್ತುಂಟು ಅದನ್ನು ಮಾತ್ರ ಬರಿ, ಗೊತ್ತಾಯ್ತಾ? ಕಷ್ಟ ಇರುವುದೆಲ್ಲ ಮತ್ತೆಗೆ ಇಡು. ಹಾ, ಇನ್ನು ಈ ಗದ್ಯ ಭಾಗ ಉತ್ತರ ಗೊತ್ತಿಲ್ಲದಿದ್ರೆ ಮತ್ತೊಂದು ಸಲ ಓದು. ಪ್ರಬಂಧ ಬರೀತೀಯಲ್ಲ, ಎಂತ ಬಂದಿದೆ ನೋಡುವ. ಸ್ವಚ್ಛ ಭಾರತ ಅಭಿಯಾನದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಗೊತ್ತುಂಟಾ? ಹಾಗಂದ್ರೆ ಎಂತ ಅಂತ? ಕಳೆದ ವರ್ಷ ನಾವು ಕಸ ಎಕ್ಲಿಕ್ಕೆ ಹೋಗಿದ್ವಲ್ಲ, ಎಲ್ಲಿ ಹೋದದ್ದು ನಾವು?
ಅದಲ್ಲಿ ಸಮುದ್ರ ಬದಿಗೆ.
ಹಾ, ಯಾಕೆ ಹೋದದ್ದು ನಾವು?
ಸ್ವಚ್ಛ ಮಾಡ್ಲಿಕ್ಕೆ.
ಅಲ್ಲಿ ಒಬ್ರು ಭಾಷಣ ಮಾಡಿದ್ರಲ್ಲ ಬಂದು, ಯಾಕೆ ಅಂತ?
ದೇಶ ಸ್ವಚ್ಛ ಮಾಡ್ಬೇಕಂತ.
ಅದೇ ಅದೇ ವಿಷಯ. ಯಾಕೆ ಕಸ ಹೆಕ್ಕುದು, ಹಾ, ಯಾಕೆ ಸ್ವಚ್ಛ ಮಾಡ್ಬೇಕು, ಅದೇ ವಿಷಯ. ಆಯ್ತಲ್ಲ ಅಲ್ಲಿಗೆ. ಇಷ್ಟೆಲ್ಲ ಬರೆದ್ರೆ ನಿಂಗೆ ಐವತ್ತೇಳು ಅರವತ್ತು ಮಾರ್ಕ್ ಆಯ್ತು. ಹಾ, ಮತ್ತೆ ಕೂಗಿದ್ಯಾಕೆಯ ಸುಮ್ಮನೆ ಎಲ್ಲಿಯಾದ್ರೂ? ಹಾ, ಗೊತ್ತಿಲ್ಲ ಅಂತ ಕೂಗುದಾ? ಸ್ವಲ್ಪ ಯೋಚನೆ ಮಾಡಿದ್ರೆ ಉತ್ತರ ಸಿಗುದಿಲ್ವಾ? ಹ್ಮ್ ಈಗ ಸಮಾಧಾನ ಆಯ್ತಾ?
ಹೌದು ಟೀಚರ್, ಈಗ ಖುಷಿ ಆಯ್ತು.
ಹ್ಮ್ ಗಾದೆ ಮಾತು, ತಾಳಿದವನು ಬಾಳಿಯಾನು. ಇದು ನಿನ್ಗೆ ಹೇಳಿದ್ದು, ತಾಳಿದವನು ಬಾಳಿಯಾನು. ಬರೇ. ಹ್ಮ್ ದ್ವಿರುಕ್ತಿ, ಜೋಡು ನುಡಿ, ಅನುಕರಣಾವ್ಯಯ ಬರ್ದಿದ್ಯಲ್ಲ? ಹ್ಮ್ ಪುಣ್ಯ, ನನ್ನ ಪುಣ್ಯ, ಅದೊಂದು ಗೊತ್ತುಂಟು ನಿಂಗೆ. ಇನ್ನು ಕೂಗ್ಬೇಡ. ಹಾ, ನಾಳೆಯ ಪರೀಕ್ಷೆಗೆಲ್ಲ ಸರಿ ಓದಿಕೊಂಡು ಬರ್ಬೇಕು. ಇಲ್ಲಿ ಬಂದು ಕೂಗಿದ್ರೆ ನಾನ್ ಬರುದಿಲ್ಲ ಹೇಳಿಕೊಡ್ಲಿಕ್ಕೆ, ಗೊತ್ತಾಯ್ತಾ? ಹಾ.
Thanks teacher.
ಹಾ, ಬರೆ ಬರೆ.
ನೀವು ಸೂಪರ್ ಟೀಚರ್ ಆಯ್ತಾ.
ಆಯ್ತಾಯ್ತು, ಇದಕ್ಕೇನು ಕಮ್ಮಿ ಇಲ್ಲ ಬೆಣ್ಣೆ ಹಚ್ಚಲಿಕ್ಕೆ. ಈಗ ಬರೇ. ಇನ್ನು ಯಾರಿಗಾದ್ರೂ ಏನಾದ್ರೂ ಕಷ್ಟ ಉಂಟಾ ಮಕ್ಕಳೇ? ಹೇಗುಂಟು ಪರೀಕ್ಷೆ? ಹಾ, ಪ್ರಶ್ನೆ ಪತ್ರಿಕೆ ಹೇಗುಂಟು?
ಸುಲಭ ಉಂಟು.
ಸುಲಭ ಉಂಟಲ್ಲ? ಹಾ, ಬರೀರಿ ಬರೀರಿ.